Wealth of recipes and Vlogs ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮೆಂತ್ಯ ಸೊಪ್ಪಿಂದು ಒಂದು ಸಿಂಪಲ್ಲಾಗಿ ಚಪಾತಿ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇಲ್ಲಿ ಗರಂ ಮಸಾಲ, ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ಅರಿಶಿನ, ಕಲೋಂಜಿ ಮತ್ತು ಓಂಕಾಳು ಎಲ್ಲ ಹಾಕೋತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ಪಲ್ಯ ಯಾವುದು ಬೇಕಾಗಲ್ಲ ಇದಕ್ಕೆ. ಮೊಸರು ಅಥವಾ ತುಪ್ಪ, ಚಟ್ನಿ ಪುಡಿ ಯಾವುದ್ರಲ್ಲಾರು ತಿನ್ಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಇಲ್ಲಿ ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ ನಾನು. ಪ್ಯಾಕೆಟ್ ಫಾರ್ಚೂನ್ ಗೋಧಿ ಹಿಟ್ಟಿದು. ಸೊ ಇಲ್ಲಿ ಒಂದು 8ರಿಂದ 10 ಮೆಂತ್ಯ ಚಪಾತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೇಥಿ ಪರೋಟ ಅಂತಾರ ಅನ್ಬೋದು, ಮೇಥಿ ಚಪಾತಿ ಅಂತಾರ ಅನ್ಬೋದು. ತುಂಬ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಲಂಚ್ ಬಾಕ್ಸ್ಗಾಗುತ್ತೆ, ಡಿನ್ನರು, ಲಂಚು ಅಥವಾ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ ಇದು. ನೀರು ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸರಿ ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಾರ್ದು. ನೋಡಿ, ಈ ಥರ ನಮಗೆ ಚಪಾತಿ ಅರಿಯೋಕ್ಕೆ ಆದರೆ ಸಾಕು ಒತ್ತೋದಕ್ಕೆ. ಸೊ ಒಂದು 5 ನಿಮಿಷ ನೆನೆಯೋಕ್ಕೆ ಬಿಡಬೇಕಿದು. ಕ್ಲೀನಾಗಿ ಎಲ್ಲ ಚೆನ್ನಾಗಿ ನೋಡಿ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇಸ್ಕಿ ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ಚೆನ್ನಾಗಿ ಬರುತ್ತೆ. ನಾದಷ್ಟು ಚಪಾತಿ ನಿಮಗೆ ಚೆನ್ನಾಗಿ ಬರುತ್ತೆ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಒಣಗಬಾರ್ದಲ್ವ ಹಿಟ್ಟು, ಅದರಿಂದ ಎಣ್ಣೆ ಹಾಕಿ ಒಂದು ಲಿಡ್ ಮುಚ್ಚಿ ಒಂದು ನೆನೆಯೋಕ್ಕೆ ಬಿಡಬೇಕು ಒಂದು 5 ನಿಮಿಷ ನಾನು ಹೇಳ್ದಾಗೆ. ಇಲ್ಲಿ ನೋಡಿ ಚಪಾತಿನ ನೆಂದಿದೆ. ಒಂದು 10 ನಿಮಿಷ ನೆಂದರೆ ಸಾಕು. ಸೊ ಇಲ್ಲಿ ಹರ್ಕೊಂಡು ನಾವು ಪದರೆ ಹಾಕ್ಕೊಂಡು ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಪಲ್ಯ ಎಲ್ಲ ಏನೂ ಬೇಕಾಗಿಲ್ಲ, ಬಟ್ ನಾನು ಕ್ಯಾಪ್ಸಿಕಮ್ ಮಶ್ರೂಮ್ ಪಲ್ಯ ಮಾಡಿದ್ದೆ. ಪಲ್ಯ ಇಲ್ಲದಿದ್ರೂ ನಡೆಯುತ್ತೆ, ಯಾಕಂದರೆ ಎಲ್ಲ ಹಾಕಿರ್ತೀವಲ್ಲ ಇಲ್ಲಿ. ಕೆಚಪ್ ಹತ್ರಲ್ಲಾರ ತಿನ್ಬೋದು, ತುಪ್ಪ ಅಥವಾ ಬೆಣ್ಣೆ, ಮೊಸರು ಅಥವಾ ಚಟ್ನಿ ಪುಡಿ ಯಾವುದ್ರಲ್ಲಾದರೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಬ್ಯಾಚುಲರ್ಸ್ಗೆಲ್ಲ ಅಂತೂ ತುಂಬ ಈಸಿ ಇದು ಮಾಡ್ಕೊಳ್ಳೋದು. ಮಕ್ಕಳಿಗೆ ಇಷ್ಟ ಆಗುತ್ತೆ ಲಂಚ್ ಬಾಕ್ಸ್ ರೆಸಿಪಿ. ಮೆಂತ್ಯ ಸೊಪ್ಪೆಲ್ಲ ತುಂಬ ಒಳ್ಳೆಯದಲ್ವಾ? ಸೊ ಊಟದಲ್ಲಿ ಮೆಂತ್ಯ ಸೊಪ್ಪು ಇನ್ಕ್ಲೂಡ್ ಮಾಡಿದ್ರೆ, ಸೇರಿಸ್ಕೊಂಡ್ರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು. ಈ ಥರ ಎಲ್ಲ ಚಪಾತಿನೂ ನಾವು ಮಾಡಿಟ್ಕೋಬೇಕು. ತಣ್ಣಗಾದರೂ ಏನಿಲ್ಲ, ತುಂಬ ಚೆನ್ನಾಗೇ ಇರುತ್ತೆ ಇದು. ಸೊ ನೀವೊಂದು ಸತಿ ಈಗ ಮಾಡಿಲ್ಲ ಅಂದರೆ ಒಂದು ಸತಿ ರೆಸಿಪಿ ಟ್ರೈ ಮಾಡಿ. ನಾನು ಹೇಳ್ದ ತೋರಿಸಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಈ ಥರ ಎಲ್ಲ ಚಪಾತಿನೂ ನಾವು ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ? ಹೋಪ್ ನಿಮಗೆ ಈ ಮೆಂತ್ಯ ಸೊಪ್ಪಿನ ಚಪಾತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ರೆಸಿಪೀಸ್ ಜೊತೆ ಬರ್ತೀನಿ. ಸೊ ನೋಡಿ, ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಲಂಚ್ ಬಾಕ್ಸು ಅಥವಾ ಮಕ್ಕಳಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟು, ನೈಟ್ ಡಿನ್ನರ್ ಯಾವುದಕ್ಕಾದರೂ ನಾವು ಇದು ಮಾಡ್ಕೋಬೋದು. ಸೊ ಈ ಟೇಸ್ಟಿಯಾದ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಸೊ ನೋಡಿ, ನಾನು ಹೇಳಿದ್ನಲ್ಲ ಕ್ಯಾಪ್ಸಿಕಮ್ ಪನ್ನೀರ್ ಮಶ್ರೂಮ್ದು ಗ್ರೇವಿ ಮಾಡಿದ್ದೆ. ಮತ್ತು ಅದ್ರ ಜೊತೆ ಸೌತೆಕಾಯಿ ಈರುಳ್ಳಿ ಎಲ್ಲ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇಲ್ಲದೇ ಆದರೂ ನಡೆಯುತ್ತೆ, ಹಾಗೇನೂ ತಿನ್ಬೋದು ನಾನು ಹೇಳ್ದಂಗೆ. ತುಂಬ ಹೊತ್ತಿಟ್ರೂ ಸಾಫ್ಟಾಗೆ ತುಂಬ ಚೆನ್ನಾಗಿರುತ್ತೆ. ಸೊ ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching. Thank you.